ಎರಡು ಎರಡೂವರೆ ತಿಂಗಳ ಹಿಂದೆ ನಾನು siddaramaiah ಸಾಹೇಬರಿಗೆ ಸಲಹೆ ರೂಪದಲ್ಲಿ ಭಾಳ ಕಾಳಜಿಯಿಂದ ಹೇಳಿದೆ, ಸರ್ ತ ಅಕ್ರಮವಾಗಿ ನಿಮ್ಮ ಹೆಂಡತಿ ಹೆಸರಲ್ಲಿ ತೊಗೊಂಡಿದ್ದೀರಲ್ಲ, ಆ ಹದಿನಾಲ್ಕು ಸೈಟನ್ನು ವಾಪಸ್ ಕೊಟ್ಬಿಡಿ, ಆಗಷ್ಟೇ ತನಿಖೆ ಅನ್ನೋದು ತಾರ್ಕಿಕ ಅಂತ್ಯಕ್ಕೆ ಹೋಗೋಕ್ಕೆ ಸಾಧ್ಯ. ಯಾರ್ಯಾರು ಸೈಟ್ ತೊಗೊಂಡಿದ್ದಾರೆ ಅಷ್ಟು ಜನ ಸಿಗಾಕೊಳ್ತಾರೆ ಅಂತ ನಾನು ಹೇಳಿದೆ. ಅವ್ರು ಕೇಳಲಿಲ್ಲ. ಅಲ್ಲಿ ಯಾರೋ ಹಿಂದೆ ಅವರು ಪ್ರೆಸ್ ಮೀಟಲ್ಲಿ ಮಾತಾಡ್ತಿರ್ಬೇಕಾದ್ರೆ ಯಾರೊಬ್ರು ಅರವತ್ತೆರಡು ಕೋಟಿ ಆಗುತ್ತೆ, ಓ ಅರವತ್ತೆರಡು ಕೋಟಿ ಕೊಟ್ಟರೆ ವಾಪಸ್ ಕೊಡ್ತೀನಿ ಅಂತಂದು. ಏನು ಇವರೇನು ದುಡ್ದು ಸಂಪಾದನೆ ಮಾಡಿರೋ ಆಸ್ತಿನ ಮೂಡಾದವರು ಅಕ್ವೈರ್ ಮಾಡಿಕೊಂಡು ಆಗ ಕೊಡ್ಬೇಕಾ? ಯಾರ್ದೋ ದಲಿತರ ಭೂಮಿ. ಇಷ್ಟಾಗಿಯೂ ಕೂಡ siddaramaiahನವರು ಅವತ್ತು ಯಾವತ್ತು ಅರವತ್ತೆರಡು ಕೋಟಿ ಕೊಡಬೇಕು ಅಂದರು, ಅವರ ನಲವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ಅವ್ರು ನಡ್ಕೊಂಡು ಬಂದಿದ್ದ ರೀತಿ, ಅವರೇ ಹಾಕ್ಕೊಟ್ಟಿದ್ದಂಥ ಮೇಲ್ಪಂಕ್ತಿ ಇತ್ತಲ್ಲ, ಒಂದೇ ಕ್ಷಣಕ್ಕೆ ಅದು ಸ್ಮ್ಯಾಶ್ ಆಗೋಯ್ತು. ಅವತ್ತು ಅವ್ರ ಬಾಯಿಂದ ಆ ಮಾತುಗಳು ಬರಬಾರ್ದಿತ್ತು. ಅಲ್ಲಿವರೆಗೂ siddaramaiahನವ್ರನ್ನ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಅಂತಲೇ ಭಾಳ ಜನ ಎಲ್ಲ ನಂಬಿದ್ರು. ಆದರೆ ಅವರ ಮಾತುಗಳಿಂದಲೇ ಅವರ ಪ್ರಾಮಾಣಿಕತೆ ಅನ್ನೋದು ಸುಳ್ಳು ಅಂತ ಹೇಳ್ಬಿಟ್ಟು ಅವರೇ ಸಾಬೀತು ಮಾಡಿಕೊಂಡ್ರು. ಈಗ ಅವರು ಕೇಸ್ಗಳನ್ನು ಕೌಂಟ್ರ್ ಕೇಸ್ ಹಾಕ್ತೀವಿ, ಅವ್ರನ್ನ ಜೈಲಿಗೆ ಕಳಿಸ್ತೀವಿ, ಇವ್ರನ್ನ ಜೈಲಿಗೆ ಕಳಿಸ್ತೀವಿ ಮಾತಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಊರೂರಿಗೂ ಹೋಗಿ P C M, P S I ಹಗರಣ, ಬಿಟ್ ಕಾಯಿನು, ಈ ರೀತಿ ಫಾರ್ಟಿ ಪರ್ಸೆಂಟ್ ಅಂತ ಹೇಳಿ ತಮಟೆ ಹೊಡ್ಕೊಂಬಂದ್ರಲ್ಲ ಸರ್. siddaramaiah ಸಾಹೇಬ್ರೆ, ನೀವು ಅಧಿಕಾರಕ್ಕೆ ಬಂದು ಒಂದು ವರ್ಷ ಐದು ತಿಂಗಳಾಯಿತು. ನಿಮ್ಮ ಸರ್ಕಾರದ ಯೋಗ್ಯತೆಗೆ ಪಿ ಸಿ ಎಮ್ ಬಗ್ಗೆ ಇರ್ಬೋದು, ಫಾರ್ಟಿ ಪರ್ಸೆಂಟ್ ಬಗ್ಗೆ ಇರ್ಬೋದು, ಪಿ ಎಸ್ ಐ ಬಗ್ಗೆ ಇರ್ಬೋದು, ಬಿಟ್ ಕಾಯಿನ್ ಬಗ್ಗೆ ಇರ್ಬೋದು, ಅಥವಾ ಯಾವುದೇ ಪ್ರಕರಣಗಳಿರ್ಬೋದು, ಒಂದು ಸಣ್ಣ ಸಾಕ್ಷ್ಯವನ್ನಾದರೂ ಹುಡುಕಕ್ಕೆ ನಿಮ್ಮ ಕೈಲಾಗಿದೆಯಾ? ಈಗ ನಿಮ್ಮ ಕುದಿಗೆಗೆ ಬಂದಿದೆ, ಅವತ್ತು ನೀವು ಚೇರ್ ಹೋಗೋಕೆ ಹೋಗುವಂಥ ಸ್ಥಿತಿ ಬಂದಿದೆ. ಹಾಗಾಗಿ ಏನು ಧಮಕಿ ಹಾಕ್ತಿದ್ದೀರಾ? ಹಾಕಿ ಸರ್, ಅದು ಯಾರ್ಯಾರ ಮೇಲೆ ಕೇಸ್ ಹಾಕ್ತೀರಾ ಹಾಕಿ. ಒಂದು ವರ್ಷ ಐದು ತಿಂಗಳಲ್ಲಿ ಒಂದು ಲವಲೇಶದಷ್ಟು ಸಾಕ್ಷ್ಯವನ್ನು ಹುಡುಕ್ಲಿಕ್ಕಾಗದಿದ್ದವರು ಇವತ್ತೇನು ಪೊಳ್ಳು ಧಮಕಿ ಹಾಕ್ತಿದ್ದೀರಾ? ಧಮಕಿ ಹಾಕಿ. ಇವತ್ತಾಯ್ತು, ನಿಮ್ಮ ಧಮಕಿಗೆ ತಕ್ಕ ಹಾಗೆ ನೀವು ಎಷ್ಟು ಬೇಕಾದ್ರೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ, ಯಾರ್ಯಾರು ತಪ್ಪು ಮಾಡಿದರೆ ಎಲ್ಲರನ್ನೂ ಜೈಲಿಗೆ ಕಳಿಸಿ. ಆದರೆ ಒಂದು ವರ್ಷದ ಆರು ತಿಂಗಳಲ್ಲಿ, ಒಂದು ವರ್ಷ ಐದು ತಿಂಗಳು ನೀವು ಏನೂ ಮಾಡಲಿಲ್ವಲ್ಲ. ನೀವೆಲ್ಲರೂ ಕೂಡ ಟಾಪ್ ರಾಜಕಾರಣಿಗಳು. ನಿಮ್ಮ ನಿಮ್ಮದು ಮ್ಯೂಚುವಲ್ ಬ್ಯಾಕ್ ಸ್ಕ್ರ್ಯಾಚಿಂಗ್ ಅಂತ ಹೇಳ್ತಾರೆ. ಬೇರೆಯವ್ರು ನಮ್ಮ ನಿಮ್ಮ ತುರಿತಾ ಇದ್ರೆ ತುರಿಸ್ತಾ ಇದ್ರೆ ಅವ್ರು ತೋರಿಸ್ತಾರೆ, ಬೇರೆಯವ್ರು ತೋರಿಸ್ತಾರೆ, ಬೇರೆಯವ್ರು ತೋರಿಸ್ತಾ ಇದ್ರೆ ನೀವು ಕೆರಿತೀರಿ. ಈ ಥರ ರಾಜಕಾರಣ ಮಾಡ್ಕೊಂಡು ಬಂದಿರಿ. ನಿಮ್ಮೆಲ್ಲ ಸೀನಿಯರ್ ಪಾಲಿಟಿಷಿಯನ್ಸು ಹಣೆ ಬರವನ್ನು ಕರ್ನಾಟಕ ಜನ ನೋಡಿದರೆ ಸಾಕು. ಇನ್ನಾದ್ರೂ ಕೂಡ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ತನಿಖೆಗೆ ಒಂದು ಮುಕ್ತ ಮತ್ತು ನ್ಯಾಯಸಮ್ಮತವಾದಂತಹ ವಾತಾವರಣನ ಕಲ್ಪಿಸ್ಕೊಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಇಲ್ಲಿ, ನೋಡಿ ನೋಡಿ ಇಲ್ಲಿ ಬಂದು ಇಲ್ಲಿ ನೋಡಿ ಇಲ್ಲಿ ಒಂದು ನಿಮಿಷ. ನೀವು ಕೇಳಿದ್ದು ಇವತ್ತು ಬಂದಿರೋದು Davanagere ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿರುವಂಥ ಆಕ್ರಮಣಗಳು, ಅವರ ವಂಶವೃಕ್ಷನ ಕೇಳ್ತಾ ಇರೋದು, ಹಿಂದೂ ಕಾರ್ಯಕರ್ತರ ಮೇಲೆ ಟೆರರೈಸ್ ಮಾಡ್ತಿರೋದು, ಈ ವಿಚಾರದ ಬಗ್ಗೆ ನಾವು ಅವ್ರಿಗೆ ಧೈರ್ಯ ತುಂಬಲಿಕ್ಕೆ ಪೊಲೀಸ್ ಇಲಾಖೆ ಮತ್ತು ಆಡಳಿತಕ್ಕೆ ಎಚ್ಚರಿಕೆ ಕೊಡೋಕ್ಕೆ ಬಂದಿದ್ದೀವಿ. ಇದರ ಆಚೆಗೆ ನಾನು ಯಾವುದೇ ವಿಚಾರ ಮಾತಾಡೋದು.